ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಎನರ್ಜಿ ನಿಮ್ಗೇನಾದರೂ ಕಾಣಿಸ್ತಾ ಇದ್ರೆ, ಅಂದ್ರೆ ನಿಮಗೆ ಯಾರಾದರೂ ಮಾಟ ಮಂತ್ರ ಏನಾದರೂ ನಿಮಗೆ ತೊಂದರೆ ಮಾಡಿದ್ದಾರೆ ಅಂತ ನಿಮಗೆ ಏನಾದರೂ ಅನುಮಾನ ಏನಾದರೂ ಇದ್ರೆ, ಈ ಒಂದು ಸರಳ ತಂತ್ರವನ್ನು ಮಾಡಿ ನಿಮ್ಮ ಮನೆಯ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ ವೀಕ್ಷಕರೇ. ನಿಮ್ಮ ಮನೆಯ ಪಾಸಿಟಿವ್ ಎನರ್ಜಿ ಹೆಚ್ಚಾಗಲಿಕ್ಕೆ ಮಾಡುವಂತಹ ಒಂದು ಸರಳ ಅತ್ಯಂತ ಅದ್ಭುತವಾದಂತಹ ವಿಧಾನವನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಒಂದು ತಾಮ್ರದ ಚೆಂಬಲ್ಲಿ ಸಂಪೂರ್ಣವಾಗಿ ಒಂದು ಶುದ್ಧ ನೀರನ್ನು ತೆಗೆದುಕೊಳ್ಳಿ, ಆಯ್ತಾ? ಶುದ್ಧ ನೀರನ್ನ ತೆಗೆದುಕೊಂಡು ಆ ನೀರಿಗೆ ನೋಡಿ ಸ್ವಲ್ಪ ಯಾಲಕ್ಕಿಯನ್ನ ಹಾಕಿ, ಆಯ್ತಾ? ಆ ನೀರಿಗೆ ಯಾಲಕ್ಕಿಯನ್ನ ಹಾಕಿ ಮತ್ತೆ ಲವಂಗವನ್ನ ಹಾಕಿ, ಆಯ್ತಾ? ಯಾಲಕ್ಕಿ ಮತ್ತೆ ಲವಂಗವನ್ನ ಹಾಕಿದ ಮೇಲೆ ಪಚ್ಚೆ ಕರ್ಪೂರ ನೋಡಿ, ಆಯ್ತಾ? ಈ ಪಚ್ಚೆ ಕರ್ಪೂರವನ್ನ ಈ ನೀರಿನಲ್ಲಿ ನೀವು ಹಾಕ್ಬಿಡಿ, ಆಯ್ತಾ? ಹಾಕ್ಬಿಟ್ಟು ವೀಕ್ಷಕರೇ, ಅದಕ್ಕೆ ಸ್ವಲ್ಪ ನೀವು ಈ ಪನ್ನೀರನ್ನ ನೀವು ಸೇರಿಸ್ಬೇಕು, ಆಯ್ತಾ? ನೋಡಿ, ಈ ಪನ್ನೀರನ್ನ ನೀವು ಇದಕ್ಕೆ ಸಂಪೂರ್ಣವಾಗಿ ಈ ರೀತಿಯಾಗಿ ನೀವು ಇದನ್ನ ತುಂಬಿಸಿ, ಆಯ್ತಾ? ಇದು ಮಾಡಿದ ಮೇಲೆ ನೀವು ಈ ಒಂದು ಚೆಂಬನ್ನ ನೀವು ತೆಗೆದುಕೊಂಡೋಗಿ ನಿಮ್ಮ ಮನೆಯ ಒಂದು ದೇವರು ಕೋಣೆಯಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿ, ಅದಾದ ನಂತರ ಇದೇ ನೀರನ್ನ ತೆಗೆದುಕೊಂಡೋಗಿ ನಿಮ್ಮ ಮನೆಯ ಸುತ್ತಲೂ ನೀವು ಇದನ್ನ ಹಾಕ್ಬಿಟ್ಟು ಬನ್ನಿ. ಅಥವಾ ನಿಮ್ಮ ಮನೆಯ ಮುಂಭಾಗಲ ಒಂದು ಹೊಸ್ತಿಲ ಮೇಲೆ, ಆಯ್ತಾ, ಹೊಸ್ತಿಲ ಮೇಲೆ ನೀರನ್ನ ಹಾಕ್ಬಿಟ್ಟು ಬನ್ನಿ. ನಿಮ್ಮ ಮನೆಯಲ್ಲಿ ಖಂಡಿತವಾಗಲೂ ಪಾಸಿಟಿವ್ ಎನರ್ಜಿ ಕಂಡೇ ಕಂಡು ಬರುತ್ತೆ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.